ಚಂದಾಗಿರೋದಂದ್ರೆ ಏನು? ಒಳ್ಳೆಯವನಾಗಿರೋದಂದ್ರೆ ಏನು? ಕೈ ಚಂದಿರಬೇಕು, ಕೈಯಿಂದ ಚಲೋ ಆಗಬೇಕು, ಮಾತು ಚಂದಿರಬೇಕು, ಭಾಷಾ ಸರಿ, ಭಾವ ಚಲೋ ಇರಬೇಕು, ಸ್ವಲ್ಪ ತಲೆನೂ ಚಲೋ ಇರಬೇಕು, ಅಲ್ಲೇನು ಹೇಳ್ರಿ? ಎಲ್ಲವೂ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿಯೇ ಇರಬೇಕು, ಬಹಳ ಚಲೋ ಚಲೋ ಆಗಿರಬೇಕು. ಕೈ ಒಂಥರ ಇತ್ತು, ಕೈಯ ಯಾರ್ದರೆ ಕಿಶೆದಾಗ, ಮನಸ್ಸು ಯಾರ್ದರೆ ಮನ್ಯಾಗ, ತಲೆಯಾಗ ಒಂಥರ ಯೋಜನೆಗಳು ಹಿಂಗಿತ್ತು ಅಂದರೆ ಬದುಕಂತಾರೇನು ಹೇಳಿ? ಬದುಕಂತಾರೇನು? ನನ್ನ ಮನೆಯೊಳಗೆ ಒಂದು ಚಲೋ ಮನೆ ಕಟ್ಕೋತೇವಿ ಅಂತ ಇಟ್ಕೊಳ್ಳಿ. ನಮ್ಮ ಮನ್ಯಾಗ ನಮ್ಮವೇ ಸಾಮಾನಿದ್ರೆ ಎಷ್ಟು ಶೋಭೆ ಇರ್ತದೆ, ಯಾರ್ದರೆ ಸಾಮಾನ ತಂದು ಒಳಗಿಟ್ರೆ ಶೋಭಾ ಇರ್ತದೇನು ಹೇಳಿ? ಬಾಡಿಗೆ ತಂದಾನ ದೊಡ್ಡ ದೊಡ್ಡ ಕುರ್ಚಿಗಳನ್ನು ಮನೆಯೊಳಗೆಲ್ಲ ಹರವ್ಯಾನ ಹೇಳಿ. ಇದು ಯಾರ್ದು? ಎಲ್ಲ ಮನೆಯ ಸೌಂದರ್ಯ ಯಾರ್ದು? ಇವೆಲ್ಲ ವಸ್ತುಗಳು ಯಾರು? ಫರ್ನಿಚರ್ ಯಾರು ಅಂತ ಕೇಳಿದ್ರೆ ಏನು ಹೇಳ್ತಾನೆ? ಇವೆಲ್ಲ ಬಾಡಿಗೆ, ನಮ್ಮೂ ಅಲ್ಲ ನಿಮ್ಮೂ ಅಲ್ಲ. ಆದ ಬಳಿಕ ಅದು ನಿಮ್ಮನ್ನು ಹೆಂಗೆ ಶ್ರೀಮಂತ ಮಾಡ್ತದೆ? ಒಂದೇ ಕುರ್ಚಿ ಹಾಕಿರೋಲ್ದ್ಯಾಕ, ಒಂದೇ ಟೇಬಲ್ ಹಾಕಿರೋಲ್ದ್ಯಾಕ ನಮ್ಮದು ಅಂತ ಇರಬೇಕಲ್ಲ.